ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಕೆಲವು ಮಹತ್ವದ ನಿರ್ಣಯವನ್ನ ಈಗ ಘೋಷಣೆ ಮಾಡ್ತಾ ಇದ್ದೆ. ನಮ್ಮ ಒಕ್ಕೂಟದ ಮಾರ್ಗದರ್ಶಕರು ಪೂಜ್ಯರಾದ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರು, ಆನಂದಪುರಂ ಶಿವಮೊಗ್ಗ ಪರಮ ಪೂಜ್ಯರು ಆ ನಿರ್ಣಯಗಳನ್ನ ಈಗ ಮಂಡಿಸಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಬಸವಾದಿ ಪ್ರಮಥರನ್ನ ಸ್ಮರಿಸಿ ಎಲ್ಲ ಶರಣ ಶರಣೆಯರಿಗೂ ಶರಣು ಶರಣಾರ್ಥಿಗಳು. ಆಗ ಬಹಳ ಒಂದು ವಚನ ನೆನಪಿಗೆ ಬರ್ತಾ ಇದೆ. ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ ನಿಮ್ಮ ಕೂಡಲ ಸಂಗಮನ. ನಂಗೆ ನಿಮ್ಮನ್ನೆಲ್ಲ ನೋಡಿದ್ರೆ, ಈ ವೇದಿಕೆ ಮತ್ತು ನೀವೆಲ್ಲರನ್ನು ನೋಡಿದ್ರೆ ನಮ್ಮ ಕಂಗಳು ತುಂಬಿ ಬಂದಿದಾವೆ, ಕಿವಿಗಳು ತುಂಬಿ ಬಂದಿದಾವೆ, ಕೈಗಳು ತುಂಬಿ ಬಂದಿದಾವೆ. ಬಹುಶಃ ಬಸವಣ್ಣನ ಒಂದು ಸ್ಮರಣೆ ಇಂತಹ ಒಂದು ಅದ್ಭುತವಾದಂತಹ ಶಕ್ತಿಯನ್ನ, ಪರಿವರ್ತನೆಯನ್ನ ನಮ್ಮೆಲ್ಲರ ಮನದಲ್ಲಿ ಬಿಂಬಿಸಿದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ನಿಮ್ಮನ್ನೆಲ್ಲ ನೋಡಿದ್ರೆ ಬಹಳ ಸಂತೋಷ. ನಿಮ್ಮ ತಲೆ ಮೇಲೆಲ್ಲರೂ ನೀವೆಲ್ಲ ನಿಮ್ಮ ನಿಮ್ಮ ಟೊಪ್ಪಿಗೆಯನ್ನ ನೀವೇ ಹಾಕೊಂಡಿದ್ದೀರಿ, ಯಾರಿಗೂ ಟೊಪ್ಪಿಗೆ ಹಾಕಿಲ್ಲ. ಹಾಗಾಗಿ ಬಸವಣ್ಣನ ಟೊಪ್ಪಿಗೆ ಇದು. ಬಸವ ತತ್ವವನ್ನ ನಿಮ್ಮ ತಲೆ ಮೇಲೆ ಇಟ್ಕೊಂಡಿದ್ದೀರಿ. ಈ ಬಸವ ತತ್ವವನ್ನ ನಮ್ಮ ತಲೆ ಮೇಲೆ ಇಟ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮೆಲ್ಲರ ಇವತ್ತು ಕರ್ತವ್ಯನೂ ಹೌದು. ಆದ್ರೆ ಅದರ ಜೊತೆ ಜೊತೆನಲ್ಲಿ ಅದನ್ನು ನಮ್ಮ ಮಂಡೆ ಒಳಗೂ ಕೂಡ ತುಂಬಿಕೊಂಡು ನಮ್ಮ ನಡೆಯಲ್ಲಿ ಅಳವಡಿಸಿಕೊಳ್ಬೇಕಾದ್ದು ಇಂದಿನ ಕಾಲದ ಕರೆ ಮತ್ತು ತುರ್ತು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಟ್ಟು, ಇಂಥ ಅಭೂತಪೂರ್ವವಾದಂತಹ ಸಮಾರಂಭಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಭಾಗವಹಿಸಿರುವಂತಹ ಈ ಮಹತ್ವದ ಸಭೆಯಲ್ಲಿ ನಾವು ಇಷ್ಟು ಜನರೆಲ್ಲ ಸೇರಿ ಮಠಾಧೀಶರು, ತಾವೆಲ್ಲ ಶರಣರು ಕೆಲವೊಂದು ನಿರ್ಣಯಗಳನ್ನು ಕೈಗೊಳ್ಳಬೇಕಾದ್ದು ಬಹಳ ಮುಖ್ಯವಾಗ್ತದೆ. ಈ ಸಮಾರಂಭದ ಫಲಶ್ರುತಿ ಏನು ಅಥವಾ ನಿರ್ಣಯಗಳು ಏನು ಅಥವಾ ಮುಂದಿನ ಉದ್ದೇಶ ಗುರಿ ಏನು ಅನ್ನೋದನ್ನ ಈ ಒಂದು 5 ಪ್ರಮುಖ ನಿರ್ಣಯಗಳನ್ನ ನಿಮ್ಮ ಗಮನಕ್ಕೆ ತರಲು ಬಯಸ್ತಾ ಇದ್ದೇನೆ. ಒಂದನೇ ನಿರ್ಣಯ, ಲಿಂಗಾಯತರೆಲ್ಲರೂ ಮೊದಲು ಭಾರತೀಯರು. ಲಿಂಗಾಯತ ಧರ್ಮ ಕನ್ನಡದ ಧರ್ಮ. ಧರ್ಮಕ್ಕಿಂತ ದೇಶ ಮೊದಲು. ರಾಷ್ಟ್ರಪ್ರಜ್ಞೆಯೊಂದಿಗೆ ದೇಶದ ಐಕ್ಯತೆಗೆ ಸದಾ ಶ್ರಮಿಸುವುದು. ಇದು ಮೊದಲನೇ ನಿರ್ಣಯ. ಇನ್ನು ಎರಡನೇ ನಿರ್ಣಯ, 12ನೇ ಶತಮಾನದಲ್ಲಿ ಮಹಾತ್ಮ ಬಸವೇಶ್ವರರು ಹಾಗೂ ಬಸವಾದಿ ಶರಣರು ಸೇರಿ ಸ್ಥಾಪಿಸಿದ ಶ್ರೇಷ್ಠ ಧರ್ಮ ಲಿಂಗಾಯತ ಧರ್ಮ. ಭೌಗೋಳಿಕವಾಗಿ ನಾವೆಲ್ಲ ಹಿಂದೂಗಳೇ. ಬೌದ್ಧ, ಜೈನ, ಸಿಖ್ ಧರ್ಮಗಳಂತೆ ಲಿಂಗಾಯತರಿಗೆ ಸರ್ಕಾರಿ ಸವಲತ್ತುಗಳು, ಮೀಸಲಾತಿ ಸೌಲಭ್ಯ ದೊರೆಯಲು ಧರ್ಮ ಮಾನ್ಯತೆಗೆ ನಿರಂತರ ಜಾಗೃತಿ ಮುಂದುವರಿಸುವುದು.
ಇನ್ನು ಮೂರನೆಯ ನಿರ್ಣಯ, ಸಮಾನತೆ, ಸಹೋದರತೆ, ಮಾನವೀಯ ಮೌಲ್ಯಗಳ ನಿಜ ಧರ್ಮ ಲಿಂಗಾಯತ ಧರ್ಮ. ಲಿಂಗಾಯತರಲ್ಲಿನ ಸಣ್ಣ ಹಿಂದುಳಿದ ಉಪಪಂಗಡಗಳನ್ನು ನಾವೆಲ್ಲರೂ ಅಪ್ಪಿಕೊಂಡು ಅವರ ಶೈಕ್ಷಣಿಕ ಮತ್ತು ಸಾಮಾಜಿಕ ಅಭ್ಯುದಯಕ್ಕಾಗಿ ಶ್ರಮಿಸುತ್ತಾ ಎಲ್ಲ ಒಳಪಂಗಡಗಳ ಭೇದ ತೊರೆದು ಉಪಜಾತಿಗಳ ಮಧ್ಯೆ ವೈವಾಹಿಕ ಸಂಬಂಧ ಬೆಳೆಸಬೇಕು. ಲಿಂಗಾಯತರೆಲ್ಲರೂ ನಮ್ಮ ಅರಿವಿನ ಕುರುಹು, ಅಸ್ಮಿತೆ, ಇಷ್ಟಲಿಂಗವನ್ನು ಪ್ರತಿಯೊಬ್ಬರೂ ಧಾರಣೆ ಮಾಡುವುದು. ನೀವೆಲ್ಲರೂ ಕೂಡ ಇದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಚಪ್ಪಾಳೆಯನ್ನು ತಟ್ಟಿ ಪ್ರೋತ್ಸಾಹಿಸಬೇಕು. ಎಲ್ಲರೂ ಧಾರಣೆ ಮಾಡುವುದು. ಇನ್ನು ಐದನೆಯ ನಿರ್ಣಯ, ಕೊನೆಯ ನಿರ್ಣಯ, ಲಿಂಗಾಯತ ಧರ್ಮೀಯರು ತಮ್ಮ ಮನೆಗಳಲ್ಲಿ ಜನನದಿಂದ ಮರಣದವರೆಗೆ ಶರಣ ಸಂಸ್ಕೃತಿ ಆಚರಣೆಗಳನ್ನು ಸದಾ ಅನುಸರಿಸಬೇಕು. ಈ ಐದು ಪಂಚ ನಿರ್ಣಯಗಳನ್ನು ಇವತ್ತಿನ ಈ ಉಪಸಮಾರಂಭದಲ್ಲಿ ಕೈಗೊಳ್ಳಲಾಗಿದೆ. ಇವೆಲ್ಲವಕ್ಕೂ ಕೂಡ ನೀವೆಲ್ಲರೂ ಸಂತೋಷದಿಂದ ಅಭಿನಂದಿಸ್ತಾ ಇದ್ದೀರಿ ಅಂತ ಹೇಳಿ ನಾನು ನಿಮ್ಗೆಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ ನಮ್ಮ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ.
ತಾವು ಅಂದುಕೊಂಡ, ತಾವು ಭಾವಿಸಿದ, ನಾವೆಲ್ಲ ಹಂಬಲಿಸಿದ ಗಳಿಗೆ ಇನ್ನೇನು ಬಂದೇ ಬಿಟ್ಟಿದೆ. ತಮ್ಮೆಲ್ಲರ ಪ್ರೀತಿಯ ಆ ಅಭಿಮಾನ ಹಾಗೇ ಇರಲಿ. ಕೆಲವು ನಿಮಿಷಗಳ ಕಾಲ ಈ ಮಹಾಪರ್ವಕ್ಕೆ ಸಾಕ್ಷಿ ಆಗ್ತದೆ. ಸಮಗ್ರ ಕ್ರಾಂತಿಯ ಹರಿಕಾರರಾಗಿ ಹಿಡಿದ ತತ್ವ, ನಂಬಿದ ಸಿದ್ಧಾಂತ ಎಂತಹ ಕಷ್ಟ ಕಾಲದಲ್ಲೂ ಕೈ ಬಿಡದೆ ಸಾಧಿಸುವಂತಹ ಧೀರೋದಾತ್ತ ಜನನಾಯಕ ಬಸವಣ್ಣನವರನ್ನ ಬದುಕಿನುದ್ದಕ್ಕೂ ಹಾಸಿ ಹೊದ್ದುಕೊಂಡು ಕರುನಾಡಿನ ಬಸವಣ್ಣನವರನ್ನು ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿರುವಂತಹ ನಮ್ಮ ಅಭಿಮಾನದ ಶ್ರೀ ಸಿದ್ದರಾಮಯ್ಯನವರನ್ನ ಹೃದಯ ತುಂಬಿ ಮಠಾಧಿಪತಿಗಳ ಒಕ್ಕೂಟದ ಪರವಾಗಿ ನಾವು ಗೌರವಿಸ್ತಾ ಇದ್ದೇವೆ. ಜೋರು ಚಪ್ಪಾಳೆ ತಟ್ಟಿ ಸ್ವಾಗತಿಸಬೇಕು.
ಪರಮ ಬಂಧು
ಪರಮ ಪೂಜ್ಯ ಸ್ವಾಮೀಜಿಯವರಲ್ಲಿ ನನ್ನ ಪ್ರಾರ್ಥನೆ ಇದೆ, ಮುಂದೆ ಹೋಗಿ ನಿಂತ್ಕೋಬಾರದು, ಅಲ್ಲಲ್ಲೇ ನಿಂತ್ಕೋಬೇಕು. ಪರಮ ಪೂಜ್ಯ ಸ್ವಾಮೀಜಿಯವರು ಹಿಂದ್ಗಡೆ ನಿಂತ್ಕೊಳ್ರಿ.
ಬಸವಣ್ಣನೇ ಪರಮ ಬಂಧು ಎನಗೆ.
ಪರಮ ಪೂಜ್ಯ ಸ್ವಾಮೀಜಿಯವರು ಹಿಂದ್ಗಡೆ ಸಾಲಾಗಿ ನಿಂತ್ಕೊಳ್ರಿ, ಎಲ್ಲರಿಗೂ ಅವಕಾಶ ಆಗತ್ತೆ.
ವಸುಧೀಶ ಕಪಿಲ
ದಯವಿಟ್ಟು ಪ್ರಾರ್ಥನೆ, ಎಲ್ಲರೂ ಮುಂದೆ ಹೋಗಬಾರ್ದು.
ಮಲ್ಲಿಕಾರ್ಜುನ
ಮಂತೇಶಣ್ಣ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡ್ರಿ ಪ್ಲೀಸ್. ಎಲ್ಲ ಫೋಟೋಗೆ ಅವಕಾಶ ಮಾಡಿಕೊಡ್ರಿ, ಅಲ್ಲಿ ಅವಕಾಶ ಮಾಡಿಕೊಡ್ರಿ.
ಹೆಸರಿಟ್ಟ ಗುರು ಬಸವಣ್ಣನಯ್ಯ,
ಸೌಂಡ್ ಪ್ಲೀಸ್. ಹೌದು,
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ,
ಇಂಥ ಅಪೂರ್ವವಾಗಿರುವಂತಹ ಸಮಾಜಮುಖಿ ಕಾರ್ಯಗಳನ್ನು ಮಾಡುವಂತಹ ಸಮಸಮಾಜ ನಿರ್ಮಾಣಕ್ಕಾಗಿ ತಮ್ಮ ಬದುಕನ್ನೇ ಸಮರ್ಪಿಸಿದ ಧೀರೋದಾತ್ತ ನಿಲುವಿನ ಜನನಾಯಕ ನಮ್ಮ ಸಿದ್ದರಾಮಯ್ಯನವರು.
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ಜೋರು ಚಪ್ಪಾಳೆ ತಟ್ಟೋದ್ರ ಮೂಲಕ ತಾವೆಲ್ಲ ಮತ್ತೊಮ್ಮೆ ವಿಶ್ವಗುರು ಬಸವಣ್ಣನವರಿಗೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ಛಾಯಾಚಿತ್ರಕ್ಕೆ ಪರಮ ಪೂಜ್ಯರು ಮುಂದ್ಗಡೆ ಎಲ್ಲರೂ. ಹೌದು, ಕೈ ಮೇಲೆತ್ತಿ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಕರುನಾಡಿನ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ, ಕರುನಾಡಿನ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ಬಸವ
ಎಲ್ಲ ಸ್ವಾಮೀಜಿಯವರು ಹಾಗೆ ಚೇರಲ್ಲಿ ಒಂದ್ ತಮ್ಮ ಲೈನ್ ಆಗಿ ನಿಂತ್ಕೊಳ್ರಿ, ಒಂದು ಫೋಟೋ ಪ್ರೋಗ್ರಾಮ್ ಮಾಡೋಣ.
ಬಸವ ಸಂಸ್ಕೃತಿ ಯಾತ್ರೆ ವಿಶ್ವ ತುಂಬ ಹಬ್ಬಲಿ.
ಎಲ್ಲ ಸ್ವಾಮೀಜಿಯವ್ರ ಲೈನ್ ಆಗಿ ಹಾಗೆ ತಾವು ನಿಂತ್ಕೋಬೇಕು, ಒಂದು ಫೋಟೋ ಪ್ರೋಗ್ರಾಮ್ ಮಾಡೋಣ, ಒಂದು ಛಾಯಾಚಿತ್ರಕ್ಕೆ ಸಾಕ್ಷಿಯಾಗೋಣ.
ವಿಶ್ವಮಾನ್ಯ ಸಂದೇಶ. ಕಾಯಕವೇ ಕೈಲಾಸ ಇದುವೇ ಶರಣ ಘೋಷ, ಕಾಯಕವೇ ಕೈಲಾಸ ಇದುವೇ ಶರಣ ಘೋಷ.
ಎಲ್ಲರೂ
ವಿಶ್ವಕ್ಕೆ ಕಲ್ಯಾಣವಾಗಲಿ, ಸಕಲ ಜೀವಾತ್ಮರಿಗೆ ಲೇಸಾಗಲಿ.
ಹೃದಯ ತುಂಬಿದ ಅನಂತ ಶರಣು ಶರಣಾರ್ಥಿಗಳು ತಮಗೆ.
ಕಲ್ಯಾಣವಾಗಲಿ, ಸಕಲ ಜೀವಾತ್ಮರಿಗೆ ಲೇಸಾಗಲಿ.
ಸಕಲ ಜೀವಾತ್ಮರಿಗೆ ಲೇಸ ಬಯಸುವಂತ ದಿವ್ಯ ಗುಣದ ಸಿದ್ದರಾಮಯ್ಯನವರಿಗೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಹೃದಯ ತುಂಬಿದ ಸನ್ಮಾನ ನೆರವೇರಿದೆ. ಈಗ ಅದೇ ವೇದಿಕೆಯಲ್ಲಿ ನಮ್ಮೆಲ್ಲ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ಒಂದು ಪ್ರೀತಿಯ ಒತ್ತಾಯ ಇದೆ. ಅಲ್ಲಿ ಸ್ಥಳಾವಕಾಶ ಮಾಡಿಕೊಡ್ಬೇಕು. ಮಂತೇಶಣ್ಣವರು ಸ್ಥಳಾವಕಾಶ ಮಾಡ್ರಿ. ಈ ಮಹಾದಾಸೋಹ ಕಾರ್ಯಕ್ಕೆ ತಮ್ಮನ್ನ ಸಮರ್ಪಿಸಿಕೊಂಡ ಡಾಕ್ಟರ್ MB Patil ರವರಿಗೆ ಈ ಮಹಾವೇದಿಕೆಯಲ್ಲಿ ಮಹಾ ಮಠಾಧಿಪತಿಗಳ ಒಕ್ಕೂಟದ ಮೂಲಕ ನಾವು ಅಭಿನಂದಿಸ್ತಾ ಇದ್ದೇವೆ. ಅವರ ಸೇವೆ, ಅವರ ಸಂಘಟನೆ, ಅವರ ಮಹಾಕಾರ್ಯ ದೊಡ್ಡದು. ಅಲ್ಲಿ ಪರಮ ಪೂಜ್ಯರು ಸೌಂಡ್ ಕಡಿಮೆ ಅಲ್ಲಿ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.